ಸರ್, ನಾನು ನವೀನ್ ಅಂತ. ನಾವೊಂದು ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್, ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹೇಳಿ. ಓಕೆ.
ಬಟ್ ಇಲ್ಲಿವರೆಗೂ ಓಕೆ, ಬಟ್ ಆದ್ರೂ ಸ್ವಲ್ಪ ಕಿರಿಕಿರಿ ಅವೆಲ್ಲ ಮಾಮೂಲಿ ಇರುತ್ತೆ. ಅದು ನಮ್ಮ ನಂಬರ್ಗೆ ಹಂಗೆ ಏನೋ ಗೊತ್ತಿಲ್ಲ ಅಲ್ಲ.
ಇಲ್ಲ, ಅದು ನಂಬರ್ ಫೈವ್ ಅವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರಾದ್ರೂ ಸ್ವಲ್ಪ ಒತ್ತಡ ಮಾಡಿದ್ರೆ ಕಿರಿಕಿರಿ ಮಾಡ್ಕೊಳ್ತಾರ.
ಹಾ, ಅದೇ ಪ್ರಾಬ್ಲಮ್.
ಯಾರು ಜಾಸ್ತಿ ಪ್ರೆಷರ್ ತಗೊಳಕ್ ಆಗಲ್ಲ. ತುಂಬಾ ಏನಾದ್ರು ಒತ್ತಾಯ ಮಾಡಿದ್ರೆ ಹಿಂಸೆ ಪಟ್ಕೊಳ್ತಾರೆ. ಆ ನಂಬರ್ ಫೈವ್ ಹಂಗೆ ಇರೋದು. ಮ್ಯಾಚ್ ಆಗ್ತಿದ್ಯಾ ಈಗ ಹೇಳಿರೋದು?
ಕೆಲಸ ಎಲ್ಲ ಚೆನ್ನಾಗಿ ಆಗ್ತಾ ಇದೆ, ಕೆಲ್ಸಕ್ಕೆ ಏನ್ ತೊಂದ್ರೆ ಇಲ್ಲ.
ಹ್ಮ್
ಸ್ವಲ್ಪ ಅದೇ ಏನಾರು ಅಂದ್ರೆ ತಡ್ಕೊಳಲ್ಲ ಅಷ್ಟೇ.
ತಡ್ಕೊಳಕ್ ಆಗಲ್ಲ ಅಂದ್ರೆ ಅದೇನೆ, ಅದು ಯಾವ ಒತ್ತಡನೂ ತಡ್ಕೊಳಕ್ ಆಗಲ್ಲ. ತುಂಬಾ ಸಾಫ್ಟ್, ಒಂದ್ ಸ್ವಲ್ಪ ಖುಷಿ ಖುಷಿಯಾಗಿರ್ಬೇಕು ಅಂತ ಮನಸ್ಸು. ಆ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು, ಎಂಜಾಯ್ ಮಾಡ್ಬೇಕು ಲೈಫನ್ನ, ಟ್ರಿಪ್ ಹೋಗ್ಬೇಕು, ಇಂಥವೆಲ್ಲ ಜಾಸ್ತಿ ಇರುತ್ತೆ.
ಹೌದೌದು. ಹ್ಮ್.
ಯಾರಾದ್ರೂ ಅಂತ ಟೈಮಲ್ಲಿ ಕೆಲಸ ಮುಖ್ಯನಪ್ಪ ಅಂತ ಹೇಳಿದ್ರೆ ಇಷ್ಟನೇ ಆಗಲ್ಲ.
ಹೌದು. ಹೌದು ಸರ್, ನೀವ್ ಹೇಳಿದ್ದೆಲ್ಲ ಕರೆಕ್ಟ್ ಆಗಿ ಮ್ಯಾಚ್ ಆಗಿದೆ. ಒಟ್ನಾಗೆ ಯಾವ್ದು ಇದಾಗಿಲ್ಲ, ಮ್ಯಾಚ್ ಆಗಿದೆ, ಚೆನ್ನಾಗಿ ಮ್ಯಾಚ್ ಆಗಿದೆ sir. okay, ಚೆನ್ನಾಗಿದೆ ಸರ್ ನಿಮ್ದು ಕ್ಲಾಸು.
Very good, very good, thank you, thank you.